ನೋಡ್ಬೇಕ, ಅವರಿಬ್ಬರು ಪೂಜ್ಯರು ನೀವು ಸಾಷ್ಟಾಂಗ ಹಾಕಿದಾಗ ನನಗ್ ಕಣ್ಣೀರು ಬಂದು, ನಿಮಗ್ ಬಂದು ಇಲ್ಲ ಎಂಬಲ್ಲ. ಒಬ್ಬರು ತ್ಯಾಗಮಯವಾಗಿರತಕ್ಕಂಥ ಜೀವನ ಸಮಾಜದಲ್ಲಿ ಇಷ್ಟು ಕಳಕಳಿಯಿಂದ ನಿಮಗೆ ಹೇಳತೈತೆ ಅಂದ್ರೆ ನಾವು ತಿಳ್ಕೊಬೇಕದನ್ನ. ಇಬ್ಬರು ಸಾಷ್ಟಾಂಗ ಹಾಕಿರವ್ರು. ಗೌರ್ಮೆಂಟ್ ನೌಕರಿ ಐತಿ, ಅದೈತಿ, ಇದೈತಿ ಅಂದ್ರು ನೋಟ ತಿನ್ನಾಕಂತೂ ಯಾರಿಗೂ ಬರುದಿಲ್ಲ, ಅನ್ನನ ಉಣ್ಬೇಕೆಲ್ಲರೂ. ನಾ ಈ ಮಾತು ಯಾಕೆ ಹೇಳತ್ತನಂದ್ರೆ, ರೈತರಿಗೆ ಎಣ್ಣ ಕೊಡುವಾರಿಗಿನ ಕಾಲದಲ್ಲಿ ಕಾಯಕಕ್ಕೆ ಬೆಲೆ ಕೊಟ್ಟು ನಮ್ಮದೇನಾಗೈತೆ ಅಂದ್ರೆ ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ, ಇಂಥ ಒಂದು ಪರಿಸ್ಥಿತಿ ಬಂದದ. ರೈತರ ಒಂದು ಎದಕ್ಕೂ ಈಗಿನ ಕಾಲದಲ್ಲಿ ಬೆಲೆ ಇಲ್ಲ ನೋಡ್ರಿ. ಕಂಡಪಟ್ಟಿ ಬೆಳೆ ಬೆಳಿತಾನ, ಬೆಳೆ ಬರೋಳಗಾಗಿ ದಾರಿ ನೀರುದಿಲ್ಲ, ನೀರಿರುವುದಿಲ್ಲ, ನೀರಿದ್ರೆ ಕರೆಂಟ್ ಇರುವುದಿಲ್ಲ. ಈ ಎಲ್ಲಾ ಸಮಸ್ಯೆಗಳ ಒಂದು ಗೊಂದಲ ಗೊಂದಲದಲ್ಲಿ ನಮ್ಮ ರೈತರು ಈ ದೇಶದ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾಕಂದ್ರೆ ರೈತ ನಾವ್ ಎಷ್ಟು ಪಗಾರ ತಗೋತೋ ಅಂದ್ರು ನೋಟು ತಿನ್ನಾಕ್ ಬರುದಿಲ್ಲ. ನೋಟು ತಿನ್ನಾಕ್ ಬರ್ತದ ಏನ್ರಿ? ಗೌರ್ಮೆಂಟ್ ನೌಕರಿ ಐತಿ, ಅದೈತಿ, ಇದೈತಿ ಅಂದ್ರು ನೋಟ ತಿನ್ನಾಕಂತೂ ಯಾರಿಗೂ ಬರುದಿಲ್ಲ, ಅನ್ನನ ಉಣ್ಬೇಕೆಲ್ಲರೂ. ಆ ಒಂದು ದೃಷ್ಟಿಯಿಂದ ನಮ್ಮ ಅಪ್ಪಾಜಿಯವರು ರೈತರ ಪಾದ ಪೂಜೆ ನೋಡ್ರಿ, ವಿಶೇಷ ಕಾರ್ಯಕ್ರಮ. ನಿನ್ನೆ ಮುಂಜಾನೆ ಕೌಲುಗುಡ್ಡ ಹೆಣ್ಮಕ್ಕಳಿಗೆ ಒಂದು ತವರ ಮನೆ ಉಡುಗೊರೆ ಅಂದ್ರೆ ಎಲ್ಲರಿಗೂ ಭಾಗವಹಿಸಬೇಕು, ಎಲ್ಲರಿಗೂ ಒಂದ ಅವರಿಗೆ ಸನ್ಮಾನ ಮಾಡಬೇಕು ಅನ್ನತಕ್ಕಂಥ ಉದ್ದೇಶ ಯಾರ್ದು ಅಂದ್ರೆ ನಮ್ಮ ಅಮರೇಶ್ವರಪ್ಪ ಅವ್ರದು. ಯಾಕಂದ್ರೆ ಹೆಣ್ಮಕ್ಳಿಗೂ ಕಿಮ್ಮತ್ ಕೊಡುವಾರ ಈಗಿನ ಕಾಲದಲ್ಲಿ, ರೈತರಿಗೂ ಬೆಲೆ ಕೊಡುವಾರು. ಅಂತ ಒಂದು ಪರಿಸ್ಥಿತಿಯಲ್ಲಿ ಅವರನ್ನ ಕರೆಸಿ ಈ ಒಂದು ಭವ್ಯವಾಗಿರತಕ್ಕಂತ ಕಾರ್ಯಕ್ರಮವನ್ನ ನಮ್ಮ ಅಮರೇಶ್ವರಪ್ಪಾಜಿ ಇಟ್ಕೊಂಡಿದ್ದಾರೆ. ರೈತರಿಗೆ ನಾವು ಬೆಲೆ ಕೊಡಬೇಕು. ಯಾವ ರೈತರಿಗೆ ನಾವು ಬೆಲೆ ಕೊಡ್ತಾ ಇದ್ದೇವಲ್ಲ, ಆಗ ನಮ್ಮ ದೇಶದ ಸಂಸ್ಕೃತಿ ಉಳಿತದ ಪುಣ್ಯಾತ್ಮರೇ. ನಾ ಈ ಮಾತು ಯಾಕೆ ಹೇಳತ್ತನಂದ್ರೆ, ರೈತರಿಗೆ ಹೆಣ್ಣ ಕೊಡುವಾರ ಈಗಿನ ಕಾಲದಲ್ಲಿ, ರೈತರಿಗೆ ಹೆಣ್ಣ ಕೊಡುವಾರು. ಗೌರ್ಮೆಂಟ್ ನೌಕರಿ ಇರ್ಬೇಕತ್ತಾರು, ಹತ್ತು ಇಪ್ಪತ್ತು ಎಕರೆ ಹೊಲ ಇರ್ಬೇಕತ್ತಾರು. ಆದ್ರ ಅವೇನ್ ಮಾಡ್ತಾನ, ಹೊಲ ಮನಿ ಮಾಡ್ತಾನ, ನಮ್ಗೆ ಹೆಣ್ಣ ಕೊಡುವಾರ. ಅದಕ್ಕಾಗಿ ನಿಮ್ಮ ಕಳಕಳಿಯ ವಿನಂತಿ ಏನಂದ್ರೆ, ರೈತರಿಗೆ ಹೆಣ್ಣು ಕೊಟ್ರಿ ನಿಮ್ಮ ಜೀವನ ಶುದ್ಧ ಆಗ್ತದ. ರೈತರಿಗೆ ಹೆಣ್ಣು ಕೊಡ್ಲಿಲ್ಲ ಅಂದ್ರೆ ನೀವು ಅರ್ಧ ಕಿಲೋ ಪಾವ್ ಕಿಲೋ ತರುದು ಬ್ಯಾಗಿನಾಗಿಂದ ಮತ್ತ ಒಂದ್ ವಾದ ಒಂದ್ ವಾರ ಆಗನ ಮತ್ತ ನೀರ್ ಕುಡಿ ಪಾಳೆ ಬರ್ತೈತಿ. ನಾ ಎಲ್ಲಿ ಹೋದಲ್ಲಿ ಇದನ್ನೇ ಹೇಳತ್ತಾನ, ಈಗ ಹೊಲ ಬೇಕ, ಹೊಲಾಗ ದುಡ್ ಹೊಲದಾಗ ದುಡಿದ್ ಬೇಡ ಅಂದ್ರೆ ಎಂತಾದ್ ಬಂದದ ರೀ. ಶರಣರ ಕಾಲದಲ್ಲಿ ಕಾಯಕವೇ ಕೈಲಾಸ ಅಂದ್ರ ಅವ್ರು ಕಾಯಕಕ್ಕೆ ಬೆಲೆ ಕೊಟ್ರು. ನಮ್ಮದೇನಾಗೈತೆ ಅಂದ್ರೆ ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ, ಇಂಥ ಒಂದು ಪರಿಸ್ಥಿತಿ ಬಂದದ. ನಮ್ಮ ಕನೇರಿ ಅಪ್ಪಾರು ಇನ್ನೂ ಸವಿಸ್ತಾರವಾಗಿ ತಮ್ಮೆಲ್ಲರಿಗೆ ಹೇಳೋರು ಅದಾರೆ. ಅದರಲ್ಲಿ ಅವ್ರು ಒಂದು ನೋಡ್ಬೇಕ್ರಿ, ಎಲ್ಲ ಯೂಟ್ಯೂಬ್ದಲ್ಲಿ ನಾವು ನೋಡ್ತಾ ಇದ್ದೇವೆ.
ಅವರ ವಿಚಾರ ವಿಶೇಷವಾಗಿರತಕ್ಕಂಥ ವಿಚಾರ, ಅವರ ವಿಚಾರ ಒಂದು ಧಾರೆಯಲ್ಲಿ ನಮ್ಮ ಅಪ್ಪಗಳು ನಡೆದಿದ್ದಾರೆ. ನೋಡ್ಬೇಕ, ಅವರಿಬ್ಬರು ಪೂಜ್ಯರು ನೀವು ಸಾಷ್ಟಾಂಗ ಹಾಕಿದಾಗ ನನಗ್ ಕಣ್ಣೀರು ಬಂದು, ನಿಮಗ್ ಬಂದು ಇಲ್ಲ ಅಂಬಲ್ಲ. ಒಬ್ಬರು ತ್ಯಾಗಮಯವಾಗಿರತಕ್ಕಂಥ ಜೀವನ ಸಮಾಜದಲ್ಲಿ ಇಷ್ಟು ಕಳಕಳಿಯಿಂದ ನಿಮಗೆ ಹೇಳತೈತೆ ಅಂದ್ರೆ ನಾವು ತಿಳ್ಕೊಬೇಕದನ್ನ. ಇಬ್ಬರು ಸಾಷ್ಟಾಂಗ ಹಾಕಿರವ್ರು ಹಾಕ್ಬೇಕಾದದ್ದು ಏನ್ರಿ? ಕನೇರಿ ಅಪ್ಪಗಳು ಅಂದ್ರೆ ಈಗಿನ ಕಾ ಆಗಿನ ಕಾಲದಲ್ಲಿ ಏನ ಸ್ವಾಮಿ ವಿವೇಕಾನಂದ್ರ ಇದ್ರಲ್ಲ, ಹಂಗಿದ್ದಂಗ ಅದಾರ ಅವ್ರು. ಅಂತವ್ರು ನಿಮ್ಗೆ ಸಾಷ್ಟಾಂಗ ಹಾಕ್ಯಾರ ಅಂದ್ರೊಳಕ ನೀವು ಅವ್ರು ಹೇಳಿದ ರೀತಿಯಲ್ಲಿ ಹಾಕ್ರಿ, ಅವ್ರ ಅವ್ರ ಹೇಳಿದ ರೀತಿಯಂತೆ ನೀವು ರೈತತನ ಮಾಡ್ರಿ ಅಂದ್ರ ನಿಮಗ ಬರ್ತದ, ಇಲ್ಲ ನಿಮಗ ಪಾಪ ತರ್ತದ ನೋಡಿ. ಏನ್ ಮಾಡೋರ, ಕಂಡಪಟ್ಟಿ ಯೂರಿಯಾ ಹಾಕುದು, ಡಿ ಎ ಪಿ ಹಾಕುದು, ಬಗ್ನ ಬೆಳಿ ಬರ್ತೈತಿ, ಮರುದಿಸ್ ಕೊಳಿತೈತಿ, ಅಂತದ್ ಮಾಡ್ಬೇಡ್ರಿ. ಅವ್ರ ಇವತ್ತ ಸಾಷ್ಟಾಂಗ ಹಾಕ್ಯಾರ ನಮ್ಮ ಅಮರೇಶ್ವರ ಅಪ್ಪಗಳು, ನಮ್ಮ ಕನೇರಿ ಅಪ್ಪಗಳು ಸಾಷ್ಟಾಂಗ ಹಾಕ್ಯಾರ ಅಂದ ಬಳಕ ಇನ್ನು ಮುಂದೆ ನೀವು ಸಾವಯವ ಕೃಷಿನ ಮಾಡ್ಬೇಕು. ಅದಕ್ಕ ಸಾಷ್ಟಾಂಗ ಹಾಕ್ಯಾರ ಅವ್ರ. ನೀವು ಕಂಡಪಟ್ಟಿ ಡಿ ಎ ಪಿ ತಂದು ಯೂರಿಯಾ ತಂದು ಕಂಡಪಟ್ಟಿ ಕಬ್ಬ ಬೆಳೆಸಿ ಹಿಂಗ್ ಮಾಡ್ಬೇಡ್ರಿ. ಎಲ್ಲಾರು ಏನ್ ಮಾಡ್ರಿ, ಸಾವಯವ ಕೃಷಿಯೇ ಮಾಡ್ರಿ. ರೈತತನ ಪ್ರಾಮಾಣಿಕತನದಿಂದ ನಾವು ಬದುಕಿದ್ರ ನೋಡ್ರಿ, ನಿನ್ನೆ ಹೈನುಗಾರಿಕೆ ಕಾರ್ಯಕ್ರಮ ಇಟ್ಕೊಂಡ್ರು, ಇವತ್ತು ರೈತರ ಒಂದು ಸಮಾವೇಶವನ್ನ ಇಟ್ಕೊಂಡ್ರು. ಈ ರೀತಿಯಾಗಿ ವಿಶೇಷ ರೀತಿಯಾಗಿರತಕ್ಕಂತ ಕಾರ್ಯಕ್ರಮವನ್ನ ನಮ್ಮ ಅಪ್ಪಾಜಿಯವರು ಇಟ್ಕೊಂಡಿದ್ದಾರೆ. ಎಲ್ಲರೂ ಅದ್ರಾಗ ಭಾಗವಹಿಸ್ರಿ. ಇನ್ನು ಪೂಜ್ಯರು ಹೇಳವ್ರದಾರ, ಅವರನ್ನ ನಾವು ನೀವು ಕೇಳಿ ಧನ್ಯರಾಗೋಣ ಅಂತ ಹೇಳ್ತಾ ನನ್ನ ವಾಗ್ರೂಪ ಶಿವನ್ನ ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.